ನಮಸ್ಕಾರ ಸ್ನೇಹಿತರೆ, ನಿನ್ನೆ CV Ramannagarದಲ್ಲಿ ಏನ್ ಇನ್ಸಿಡೆಂಟ್ ನಡೆದಿತ್ತು ನಿಮ್ಗೆ ಗೊತ್ತೇ ಇದೆ. ಕನ್ನಡಿಗನ ಪರವಾಗಿ ರೂಪೇಶ್ ರಾಜಣ್ಣ ಮತ್ತು ಅವ್ರ ಟೀಮ್ ಬೈಯಪ್ಪನಹಳ್ಳಿ ಸ್ಟೇಷನ್ ಬಂದು ನೈಟ್ ಹಿಂದಿ ವಾಲನಿಗೆ FIR ದಾಖಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವ್ರಿಗೆ ಅಭಿನಂದನೆ ತಿಳಿಸೋಣ. ಈ ವಿಡಿಯೋನ ಪೂರ್ತಿ ನೋಡಿ, ಪೊಲೀಸ್ ಸ್ಟೇಷನ್ ಅಲ್ಲಿ ಏನಾಗ್ತು ಅಂತ ನಿಮ್ಗೆ ಗೊತ್ತಾಗುತ್ತೆ.
ಸ್ನೇಹಿತರೆ, ಏನು ಬೆಳಿಗ್ಗೆ ಒಂದು ಘಟನೆ ಆಗಿದೆ. ವಿಂಗ್ ಕಮಾಂಡರ್ ಒಬ್ಬ ನಾರ್ತ್ ಇಂಡಿಯಾದಿಂದ ಬಂದಿರತಕ್ಕಂಥ ವ್ಯಕ್ತಿ ಇವತ್ತು ಕನ್ನಡಿಗರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ನನ್ನ ವಿರುದ್ಧ ಕನ್ನಡ ಮಾತಾಡ್ಲಿಲ್ಲ ಅಂತ ಹೇಳಿ ದೌರ್ಜನ್ಯ ಮಾಡಿರ್ತಕ್ಕಂಥ ವಿಚಾರಕ್ಕೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಮಾಡಿ ರಾಷ್ಟ್ರಾದ್ಯಂತ ಸುದ್ದಿಯಾಗಿದೆ. ಇವತ್ತು ಹಲ್ಲೆ ಆಗಿರ್ತಕ್ಕಂಥ ಕನ್ನಡಿಗ ಠಾಣೆ ಒಳಗಡೆ ಇದ್ದಾನೆ, ದೌರ್ಜನ್ಯ ಒಳಗಾದಂತವನು. ಆದರೆ ಆತನ ಮೇಲೆ ಹಲ್ಲೆ ಮಾಡಿದಂತ ವಿಂಗ್ ಕಮಾಂಡರ್ ಇಲ್ಲಿ ಇಲ್ಲ, ಕೋಲ್ಕತ್ತಾ ಹೋಗಿದ್ದಾರೆ. ಆದರೆ ನಮ್ಮ ಅರುಣ್ ಅವರು, ನಮ್ಮ ಶಿವಾನಂದ್ ಅವರು ಎಲ್ಲರೂ ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. 8 ಗಂಟೆಯಿಂದ ಇನ್ನೂ ಸಹ ದೂರು ದಾಖಲಾಗಿಲ್ಲ, FIR ದಾಖಲಾಗಿಲ್ಲ. ಸರಿ ಸುಮಾರು 1 ಗಂಟೆ ಸಮಯ ಇದು. 8 ಗಂಟೆಯಿಂದ 1 ಗಂಟೆ ಅಂತಂದ್ರೆ 1, 2, 3, 4, 5, ಹೆಚ್ಚು ಕಮ್ಮಿ 5ರಿಂದ 6 ಗಂಟೆ ಟೈಮ್ ಸಮಯ ಆಗಿದೆ. ಈಗ ನಾವು ಬಂದಿದ್ದೀವಿ ಸ್ಟೇಷನ್ಗೆ. 6 ಗಂಟೆ ಟೈಮ್ ಬೇಕು ಒಬ್ಬರ ಮೇಲೆ ನಾವು FIR ಹಾಕೋದಿಕ್ಕೆ. ಹಾಗಾದ್ರೆ ನ್ಯಾಯ ಅನ್ಯಾಯ ಅನ್ನೋದು ಹುದ್ದೆ ನೋಡಿ ಡಿಸೈಡ್ ಆಗುತ್ತಾ, ವ್ಯಕ್ತಿ ನೋಡಿ ಡಿಸೈಡ್ ಆಗುತ್ತಾ, ಅಥವಾ ಆತನ ಶ್ರೀಮಂತಿಕೆ ಅಥವಾ ಆತ ಬಡವ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತಾ, ಆತ ಉತ್ತಮ ಇಲ್ಲ ಒಬ್ಬ ಸಾಮಾನ್ಯ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತಾ? ಇದನ್ನ ನಾವೆಲ್ಲರೂ ಪ್ರಶ್ನೆ ಕೇಳಬೇಕಾಗಿದೆ. ಇನ್ನೂ ಸಹ FIR ಆಗಿಲ್ಲ. ಇವತ್ತು ನಾವು ಬಂದಿದ್ದೀವಿ, FIR ಆಗೋ ತನಕ ಈ ಠಾಣೆಯನ್ನು ಬಿಟ್ಟು ನಾವು ಹೋಗೋದಿಲ್ಲ. ಜೊತೆಗೆ ಆ ಹುಡುಗ ಎಲ್ಲಿದ್ದಾನೆ, ಇಲ್ಲಿ ಒಳಗಡೆ ಕರ್ಕೊಂಡ್ಬಂದು ಕೂರಿಸಿದ್ದಾರೆ. ಆಗಿರ್ತಕ್ಕಂಥದ್ದೇನು, ವಿಂಗ್ ಕಮಾಂಡರ್ ಕೀ ಹಿಡ್ಕೊಂಡು ಆಚೆ ಹೇಳಿದಾಗ ಮಾಹಿತಿ ಸ್ಥಳೀಯರು ಯಾರಿದ್ದಾರೆ ಬರಣಿಯವ್ರನ್ನ, ಅವ್ರು ಇವ್ರನ್ನ ಬರಣಿ ಅವರೊಬ್ಬರನ್ನ ಕೀ ತಗೊಂಡು ಹಿಡ್ಕೊಂಡು ಏನ್ ಮಾಡ್ತಾರೆ, ಕೀ ಹಿಡ್ಕೊಂಡು ಡಿಚ್ಚಿ ಹೊಡೆಯಕ್ ಹೋದಾಗ ಹುಡುಗನಿಗೆ ತಾಗಿ ಆತನ ಕೈಯಿಂದ ಆತನೇ ಗಾಯ ಮಾಡ್ಕೊಂಡಿರ್ತಕ್ಕಂಥದ್ದು. ಮಾಡ್ಕೊಂಡು ಈತ ಒಂದು ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾನೆ, ನನಗೆ ಕನ್ನಡ ಮಾತಾಡಕ್ ಬಿಡ್ಲಿಲ್ಲ ಹಾಗೆ ಹೀಗೆ ಅಂತ ಹೇಳಿ ಸುಳ್ಳು ಆಪಾದನೆಯನ್ನು ಮಾಡ್ತಾನೆ. ಇದು ಖಂಡನೀಯವಾದಂತ ನಡೆ. ನಾವು ಯಾವುದೇ ಕಾರಣಕ್ಕೂ ಇದನ್ನು ಒಪ್ಪೋದಿಲ್ಲ. ನಮ್ಮ ನಾಡು ನಮ್ಮ ಆಳ್ವಿಕೆ ತಂಡ ಜೊತೆಗೆ ನಮ್ಮ ಯುವ ಕರ್ನಾಟಕ ವೇದಿಕೆ ಎಲ್ಲಾ ಕನ್ನಡ ಪರ ಹೋರಾಟಗಾರರು ಇವತ್ತು ನಾವಿಲ್ಲಿ ಜಮೆ ಆಗ್ತೀವಿ. ಆತನಿಗೆ ನ್ಯಾಯ ಸಿಗಬೇಕು. ಜೊತೆಗೆ ಬಂದ ವಿಂಗ್ ಕಮಾಂಡರ್ ವಿರುದ್ಧ ಇರ್ಬೋದು, ಆತನ ಹುದ್ದೆಗೆ ನಾವು ಗೌರವವನ್ನು ಕೊಡ್ತೀವಿ. ಆದ್ರೆ ಒಬ್ಬ ವ್ಯಕ್ತಿಯಾಗಿ ಆತನಿಗೆ ಅನ್ಯಾಯ ಆಗಿದ್ರೆ ಸ್ಥಳೀಯ ಪೊಲೀಸ್ ಠಾಣೆಗೆ ಬರ್ಬೋದಿತ್ತು, ಇಲ್ಲಿ ನ್ಯಾಯವನ್ನು ಕೇಳ್ಬೋದಿತ್ತು. ಆದ್ರೆ ಈ ರೀತಿ ದೌರ್ಜನ್ಯವನ್ನು ಮಾಡಿ ಎಲ್ಲೋ ಹೊತ್ಕೊಂಡಿರ್ತಕ್ಕಂಥದ್ದನ್ನ ನಾವು ಒಪ್ಪೋದಕ್ಕೆ ತಯಾರಿಲ್ಲ. ಯಾವುದೇ ಕಾರಣಕ್ಕೂ ನಾವು ಇದನ್ನು ಒಪ್ಪೋದಿಲ್ಲ. ಆತನ ಮೇಲೆ FIR ಹಾಕ್ಬೇಕು. ಮತ್ತೆ ಒಂದು ವಿಡಿಯೋದಲ್ಲಿ ನೀವು ಗಮನಿಸಬಹುದು, ಕುತ್ತಿಗೆಯನ್ನು ಇಟ್ಕೊಂಡು ಉಸಿರುಗಟ್ಟಿಸುವಂತ ಕೆಲಸವನ್ನು ಮಾಡ್ತಾನೆ. ಬೇಕಾದ್ರೆ ವಿಡಿಯೋ ಗಮನಿಸಿ, ಎಲ್ಲಾರು ಒಂದ್ ಕಡೆ ಹಾಕಿರ್ತಾರೆ ಯಾರಾದ್ರೂ. ಕುತ್ತಿಗೆ ಇಟ್ಕೊಂಡು ಆತನನ್ನ ಪ್ರಾಣಕ್ಕೆ ಕಂಟಕವನ್ನ ತರ್ತಾನೆ ಅಂತಂದ್ರೆ ಅಟೆಂಪ್ಟ್ ಟು ಮರ್ಡರ್ ಅಂತ ನಾವು ಕನ್ಸಿಡರ್ ಮಾಡ್ಬೇಕಾಗುತ್ತೆ ಅದನ್ನ. ಯಾವುದೇ ಕಾರಣಕ್ಕೂ ಇಲ್ಲಿಂದ ತೆರಳಲ್ಲ. ನಮ್ಮ ಕನ್ನಡಿಗರಿಗೆ ನ್ಯಾಯ ಸಿಗಲೇಬೇಕು. ನಿನ್ನೆ ಒಬ್ಬ ಯಾವನೊಬ್ಬ ನೀನು ಬೆಂಗಳೂರಾದ್ರೇನು ಎಲ್ಲಾದ್ರೇನೋ ಹಿಂದಿ ಮಾತಾಡಬೇಕು ಅಂತ ಹೇಳಿ ದಬ್ಬಾಳಿಕೆ ಮಾಡ್ತಾನೆ, ದೌರ್ಜನ್ಯ ಮಾಡ್ತಾನೆ. ಆದ್ರೆ ಇಲ್ಲಿ ಕನ್ನಡಿಗರಿಗೆ ದೌರ್ಜನ್ಯ ಆದಂತ ಒಳಗೆ ಸ್ಟೇಷನ್ ಒಳಗೆ ದೌರ್ಜನ್ಯ ಮಾಡಿದವನು ಎಲ್ಲೋ. ಇದೆಲ್ಲಿ ನಮಗ್ ಗೊತ್ತಿಲ್ಲ. ಈಗ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ನಮ್ಗೆ FIR copy ಬೇಕು ಸರ್. ಎಲ್ಲಿದೆ FIR copy? ಕೊಡಿ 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 ಸರ್.
ಕೊಡಿ
ನಮ್ಗೆ ಕೊಡಿ ಸರ್. ನಾನು ಒಳಗಡೆ ಬಂದು ನೋಡಂಗಿಲ್ಲ, ಕೊಡಿ.
ಎತ್ಕೊಂಬನ್ನಿ, ಎತ್ಕೊಂಬನ್ನಿ, ಪ್ಲೀಸ್ ಎತ್ಕೊಂಬನ್ನಿ ಸರ್.
ಜನ ಆಗಿಲ್ಲ, ಆಚೆಗಡೆ ಇನ್ನೊಂದು ನೂರಾರು ಜನ ಕಾಯ್ತಾ ಇದಾರೆ, ತೊಂದರೆ ಆಗೋದು ಬೇಡ.
ನಿಮ್ಮ ಮೇಲೆ ಗೌರವ ಇದೆ.
ಸರ್, ಒಂದು ಸರ್, 8 ಗಂಟೆಗೆ ಬಂದು FIR ಆದ ತಕ್ಷಣ ಒಂದು ನಿಮಿಷ ಕೇಳಿ ಸರ್, ಏನು ನಾನು ಕೇಳ್ತೀನಿ.
ಇವರು ವಕೀಲರಿದ್ದಾರೆ.
ಸರ್, ಒಂದು ನಿಮಿಷ, 8 ಗಂಟೆಗೆ ಹೇಳಿದೆ. FIR ಆದ ತಕ್ಷಣ ನೀವು ಕರೆದ್ಬಿಟ್ಟು ಕಾಪಿ ಕೊಡ್ತೀವಿ ಅಂದ್ರಲ್ಲ, 1 ಗಂಟೆ ಆಯ್ತು, ಯಾಕಾಗಿಲ್ಲ ಸರ್?
ಯಾರು ಸರ್?
ನೀವು
FIR type ಆಗೋದು ಬೇಡ, ಏನು ಕೆಲಸ ಇದೆ.
5 ಅವರ್ ಬೇಕಾ ಸರ್ FIR type ಆಗಕ್ಕೆ?
ಹೋಗಿ ಸರ್,
ಕೊಡಿ, ತಗೊಬನ್ನಿ ಸರ್, ತಗೊಬನ್ನಿ. ನಾವು ಪಾಪ ನಿಮ್ಮ ಪ್ರೈವೇಟ್ ಎಲ್ಲ ಬರಬಾರ್ದು, ತಗೊಬನ್ನಿ.
ನಾವೆಲ್ಲರೂ ಒಂದೇ ಬಂದ
ನಿಮ್ಮ ಜಾಗಕ್ಕೆ ನಾವು ಬರಬಾರ್ದು ಸರ್. ನಿಮ್ಗೆ ಕರ್ತವ್ಯ ಕಡ್ಡಿಪಡಿಸ್ದಂಗಾಗುತ್ತೆ ತಾನೇ ನಾವು ಬಂದ್ರೆ ಅಲ್ಲಿಗೆ.
ಕೊಡಿ ಸರ್, FIR ನೀವೇ ತಗೊಂಡು
ತಗೊಬನ್ನಿ, FIR copy print ಕೊಡಿ. ಆ ಹುಡುಗ ಎಲ್ಲಿದ್ದಾನೆ ಸರ್?
ನಮ್ಮ
ಸರ್, ಆತನನ್ನ ಯಾಕೆ ಒಳಗಡೆ ಕೂರಿಸ್ಕೊಂಡಿದ್ದೀರಾ?
ಆ ಹುಡುಗ ಇಲ್ವಾ ಇಲ್ಲಿ?
ಇಲ್ಲ ಅಂತ ಇದಾರಲ್ಲ,
ಎಲ್ಲೋ ಸರ್, ಎಲ್ಲೋದ?
ಬಂಧಿಸಿದ್ರಲ್ಲ ಅಂತ ಎಲ್ಲ ಟಿವಿ ಚಾನಲ್ ಎಲ್ಲ ಬರ್ತಾ ಇದೆ ಸರ್.
ಮತ್ತೆ ಎಲ್ಲಿದ್ದಾನೆ ಆತ?
ಟಿವಿ ಚಾನಲ್ ಎಲ್ಲ ಹುಡುಗ ಬಂದು ಹೊರಗಡೆ ಆಗಿಲ್ಲ ಅಂತ ಬರ್ತಾ ಇದೆ
ಬಿಟ್ಟು ಕಳ್ಸಿದ್ರ
ನಮಗೆ ಗೊತ್ತಿಲ್ಲ, ನಮ್ಗೆ ಮಾಹಿತಿ ಇಲ್ಲ.
ಅಲ್ವಾ
ಸರ್? ದಯಮಾಡಿ ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ತೀನಿ sir.
SHO sir ನಾವು.
ಹ್ಞೂ ಸರ್, ನಮಗೆ ಮಾಹಿತಿ ಏನಿಲ್ವಲ್ಲ ಇಲ್ಲಿ.
SHO ಅವ್ರಿಗೆ ಗೊತ್ತಿಲ್ವಾ?
ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದ್ದೀವಿ.
ಮತ್ತೆ ಇನ್ಯಾರು ಗೊತ್ತಿರ್ತದೆ
ಸರ್? ಟಿವಿಲಿ ಎಲ್ಲಾ ಚಾನಲ್ ಅಲ್ಲಿ ಬಂಧಿತನಾಗಿದ್ದಾನೆ ಅಂತ ಬರ್ತಾ
ಕೊಡಿ ಸರ್.
ಸರ್?
ಇದೆ, ನೀವು ಇಲ್ಲ ಅಂತ ಹೇಳ್ತೀರಲ್ಲ.
ನಾನು ಮಾತಾಡ್ತೀನಿ ಸರ್, ಇಲ್ಲೇ ಇದ್ದ ನಾನು.
ನೀವು ಇಲ್ಲೇ ಇದಾರಲ್ಲ ಅಡ್ವೊಕೇಟ್ಸ್, ಅಡ್ವೊಕೇಟ್ ಇಲ್ಲೇ ಇದಾರಲ್ವಾ
ಸರ್, ಆತನ ಮೇಲೆ ದಯಮಾಡಿ ನಿಮ್ಮ ಬಗ್ಗೆ ನಮ್ಗೆ ಗೌರವ ಇದೆ, ನೀವೆಲ್ಲ ನೀವೇನ್ ಬೇರೆಯವರಲ್ಲ. ದಯಮಾಡಿ ನ್ಯಾಯವನ್ನು ಕೊಡಿ ಸರ್. ನಾವು ಅಷ್ಟೇ ಕೇಳ್ತಾ ಇರೋದು,
ಫಸ್ಟ್ ಇಲ್ಲಿ ಕೇಳ್ತಾ ಹುಡುಗ
ಸರ್?
ನ್ಯಾಯವನ್ನು ಕೇಳ್ತಾ ಇದೀವಿ ನಾವು.
ಕನ್ನಡಿಗರ ಪರವಾಗಿ ಹೋರಾಟ ಮಾಡ್ತಾ ಇರೋದು ಯಾರು ಹಿಂದೂ ಪರವಾಗಲ್ಲ, ನೀವು ಕನ್ನಡಿಗರೇ ಆಯ್ತಾ?
ಇಲ್ಲ ಅಂದ್ರೆ ಏನಂತ
ಒಂದು ನ್ಯಾಯ ಕೊಡಿಸಿ
ನಿಜವಾಗಿಯೂ ಆತನಿಗೆ ಅನ್ಯಾಯ ಮಾಡಿದ ಹೊಡೆದೇ ಆಗಿದ್ದಿದ್ರೆ ನಾವು ವಹಿಸ್ಕೊಂಡು ಬರ್ತಿರ್ಲಿಲ್ಲ. ಅದು ಎಲ್ಲೋ ಹೊಡೆದು ಏನೋ ವಿಡಿಯೋ ಮಾಡ್ಕೊಂಡು ಇವತ್ತು ರಾಷ್ಟ್ರಾದ್ಯಂತ ಕನ್ನಡಿಗರ ವಿರುದ್ಧ ಮಾತಾಡ್ತಾ ಇದ್ದಾರೆ.
ಸರ್? ವಕೀಲ ಅಂತಾರೆ, ವಕೀಲ ಅಂತಾರೆ.
ಕನ್ನಡಿಗರ ವಿರುದ್ಧ ಕನ್ನಡಿಗರ ವಿಲನ್ಗಳಾಗಿ ತೋರಿಸ್ತಾ ಇದ್ದಾರೆ.
ಅವ್ನ ಕಡೆ ಒಂದು
ಸತ್ಯಾಸತ್ಯತೆ ಯಾರಿಗೂ ಗೊತ್ತಿಲ್ಲ ಇಲ್ಲಿ.
ಹುಡುಗನ ಕಡೆ ಒಂದು ಕಡೆ.
ನಾಳೆ
ನೋಡಿ, ಇಷ್ಟೊತ್ತು ಬಂಧನ ಮಾಡಿರ್ತಕ್ಕಂಥ ವ್ಯಕ್ತಿ ಒಳಗಡೆ ಇದ್ದ, ಈಗಿಲ್ಲ.
ಸರ್ ಏನಾದ್ರು ನಿನ್ನೆ ಕೇಳ್ತಾ ಇರೋದು ಸರ್, ಸ್ಟೇಷನ್
ಕೊಡಿ ಸರ್, FIR copy ಕೊಡಿ ಸರ್.
ಇಲ್ಲ ಇಲ್ಲ, ನನಗೆ ಹಾರ್ಡ್ ಕಾಪಿ ಬೇಕು ಸರ್.
ಇಲ್ಲ
ನಮ್ಗೆ ಮಾಹಿತಿ ನೋಡಿ, ಒಂದ್ ನಿಮಿಷ.
ಇಲ್ಲ ಇಲ್ಲ, ಹಾರ್ಡ್ ಕಾಪಿ ಕೊಡಿ ನನಗೆ. ನೋಡಿ ಸರ್, ನಿಮ್ಮ ಮೊಬೈಲ್ ಅಲ್ಲಿ ಈಗ ಎಐ ತಂತ್ರಜ್ಞಾನ ಬಂದಿದೆ, ನೀವು ಎಡಿಟ್ ಮಾಡ್ಬೋದು. ನನಗೆ ಗೊತ್ತಿಲ್ಲ, ನಂಗೆ ಹಾರ್ಡ್ ಕಾಪಿ ಕೊಡಿ, ಹಾರ್ಡ್ ಕಾಪಿ ಕೊಡಿ.
ಹಾರ್ಡ್ ಕಾಪಿ ಕೊಡಿ ಸರ್, ಆಯ್ತು.
ಇಲ್ಲ ಇಲ್ಲ, ನನಗೆ ಇದ್ರ ಬಗ್ಗೆ ನಂಬಿಕೆ ಇಲ್ಲ. ಮೊಬೈಲ್ ಅದೇನೋ ಅಂತ ಅದು ನಂಬಲ್ಲ. ನಂಗೆ ಹಾರ್ಡ್ ಕಾಪಿ ಕೊಡಿ, ಕೊಡಿ, ಹಾರ್ಡ್ ಕಾಪಿ ಕೊಡ್ಲೇಬೇಕು, ಕೊಡಿ ಸರ್, ಪ್ಲೀಸ್ ಕೊಡಿ.
ನಮ್ಮ ಕಡೆಯಿಂದ ಕಂಪ್ಲೇಂಟ್ ಕೊಟ್ಟು ದಾಖಲು ಮಾಡಿ ಇವಾಗ. ಸರ್, ಪ್ರಿಂಟ್ ಕೊಡಿ
ಇಲ್ಲ ಇಲ್ಲ, ಬೇಡ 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 ಸರ್, ಯಾಕೆ ಹಾರ್ಡ್ ಕಾಪಿ ಕೊಡ್ಬೇಕು ಅವರು, ಕೊಡಿ ಸರ್.
ಪ್ರಿಂಟ್ ಕೊಡ್ಲಿ, ಪ್ರಿಂಟ್ ಕೊಡ್ಲಿ, ಕೊಡ್ಲಿ ಮ್ಯಾಮ್, ಪ್ರಿಂಟ್ ಕೊಡ್ಲಿ
ಲಾಯರ್ ಸಾಹೇಬ್ರೆ ಕೇಳಿ ಸರ್ ನೀವೇ.
ಸರ್. ಅವ್ರು ಇಷ್ಟೊತ್ತು FIR ಆಗಿಲ್ಲ ಅಂದ್ರು, ಈಗ FIR ಅಂತ ಹುಡುಗ ಇಲ್ಲ ಅಂತಾರೆ, ಹುಡುಗ ಇಲ್ಲ ಅಂತ
ಇವಾಗ ಇಮಿಡಿಯೇಟ್ ಆಗಿ ಅದೇ ಸರ್ FIR ಆಗ್ಬೇಕು.
ಆಮೇಲೆ ದಯಮಾಡಿ
ಸೆಕೆಂಡ್ಸ್
ಆ ಹುಡುಗ ಅಲ್ಲಿ.
ಕೇಳಿ ಸರ್, ಇವರೇ ಸಾಹೇಬ್ರೆ ಸಾಹೇಬ್ರೆ ಸಾಹೇಬ್ರೆ,
ನೋಡಿ
ಪೊಲೀಸ್ನ ಕಾನೂನು ಗೌರವಿಸೇ ಗೌರವಿಸ.
ಕರೆಕ್ಟ್ ಸರ್, ನಿಮ್ ಬಗ್ಗೆ ಗೌರವ ಇದೆ ಬ್ರದರ್.
ಸರ್, ಹೇಳಿ ಹೇಳಿ.
ಇಲ್ಲಿ ಕೇಳಿ ಇರಿ ಸರ್, ಆತ ಕುತ್ತಿಗೆಗೆ ಕೈ ಹಾಕ್ತಾನೆ, ನೀವು ನೋಡಿದ್ರಲ್ಲ ವಿಡಿಯೋ, ಅದಕ್ಕೆ ಏನ್ ಸೆಕ್ಷನ್ ಹಾಕಿದ್ರ? ಕುತ್ತಿಗೆಗೆ ಕೈ ಹಾಕಿ ಅಟೆಂಪ್ಟ್ ಮರ್ಡರ್ ಮಾಡ್ತಾನೆ ಸರ್ ಅವನು, ಅದಕ್ಕೆ ಏನ್ ಸೆಕ್ಷನ್ ಹಾಕಿದ್ರೆ ಅದು ಬೇಕು.
ಸರ್, ಅವ್ರ ಮೇಲೆ ಯಾವ್ದು ಕಂಪ್ಲೇಂಟ್ ಆಗಿಲ್ಲ, ಅವ್ರು ನಮ್ಮ ಬಂದವರು.
ವಿಡಿಯೋ ಕೊಡಿ, ಅದು ವಿಡಿಯೋ ಕೊಡಿ ಸರ್, ಮೊಬೈಲ್ ಅಲ್ಲಿ ವಿಡಿಯೋ ಇದೆ ನೋಡಿ ಸಿರೋಣ, ಮೊಬೈಲ್ ಅಲ್ಲಿ ಕುತ್ತಿಗೆಗೆ ಕೈ ಹಾಕಿ ಅಟೆಂಪ್ಟ್ ಮರ್ಡರ್ ಮಾಡ್ತಾನೆ, ಇದು ಗಮನದಲ್ಲಿರ್ಲಿ.
ಸರ್, ಸರ್, ತಕ್ಕಂತೆ ಹಾಕಿ ಒಟ್ಟಿಗೆ FIR ಆಗೇ ಆಗಿರುತ್ತೆ.
ನನ್ನ ಪ್ರೊಫೈಲ್ ಓಪನ್ ಮಾಡಿ ಸರ್, Rupesh Rajanna Twitter account open ಮಾಡಿ ಸರ್.
ಸರ್, ಕೊಡಿ ಸರ್, ನೋಡೋಣ ಸರ್. ನೀವು ಅದನ್ನು ನೋಡಕ್ಕೆ ರೆಡಿ ಇಲ್ವಲ್ಲ, ನಾವೇನ್ ಮಾಡಿ ಒಂದು ದೊಡ್ಡವ್ರ ಹತ್ರನೇ ಮಾತಾಡಿ, ನಾವು ತೋರಿಸ್ತಾ ಇದೀನಿ, ನೋಡಕ್ ರೆಡಿ ಇಲ್ಲ ಅಂದ್ರೆ ದೊಡ್ಡವ್ರು ಬರ್ತಾರೆ, ಬಂದು
ಕೊಡಿ ಸರ್,
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಂದ್ ನಿಮಿಷ, ಇಲ್ಲಿ ನೋಡಿ, ಇಲ್ಲಿ ನೋಡಿ
ಮಾತಾಡಿ. ನಾವು ತೋರಿಸ್ತೀವಿ.
ಸ್ನೇಹಿತರೆ, ಇಲ್ಲಿ ನೋಡಿ ಕುತ್ತಿಗೆ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕುತ್ತಿಗೆ ಕೈ ಹಾಕ್ತಕ್ಕಂಥದ್ದು ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕುತ್ತಿಗೆ ಕೈ ಹಾಕ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ?
ಯಾರು ಕೊಡ್ತಾರಂತ? ಯಾರು ಕೊಡ್ತಾರಂತ
ಕುತ್ತಿಗೆಗೆ ಕೈ ಹಾಕ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ?
ಸರ್?
ಇಲ್ಲಿ ನೋಡಿ, ಅವನು ಕುತ್ತಿಗೆಗೆ ಕೈ ಹಾಕಿ ಅಟೆಂಪ್ಟ್ ಮರ್ಡರ್ ಮಾಡ್ತಾ ಇದ್ದಾನೆ. ನಮ್ಮನ್ನ ಕೆಟ್ಟದಾಗಿ ತೋರಿಸ್ತಾ ಇದ್ದಾರೆ. ತಗೊಳ್ಳಿ, ನಮ್ಮನ್ನ ಕನ್ನಡಿಗರನ್ನ ಕೆಟ್ಟದಾಗಿ ಮೊಬೈಲ್ ಅಲ್ಲೆಲ್ಲ ನಿಮ್ಗೆ ಕೊಡೋದು.
ಸರ್, ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ಕೊಡಿ ಸರ್,
ನೀವು ಬಂದವರಿಗೆಲ್ಲ ಮೊಬೈಲ್ ಅಲ್ಲೇ ತೋರ್ಸ್ ಕಳಿಸ್ತೀರಾ?
Hard copy,
ಕೋರ್ಟ್ಗೂ ಮೊಬೈಲ್ ಅಲ್ಲೇ ತೋರಿಸ್ತೀರಾ?
ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ಕೊಡಿ.
ನೀವು ಯಾರಿಗೆ ಮೊಬೈಲ್ ಅಲ್ಲಿ ತೋರ್ಸ್ ಕಳಿಸ್ತೀರಾ?
hard copy.
ಅದನ್ನೇ ಹೇಳಿರೋದು ತಮ್ಗೇನಾದ್ರು ಟ್ರೈನಿಂಗ್ ಅಲ್ಲಿ, ನಿಮ್ಗೆ ಟ್ರೈನಿಂಗ್ ಅಲ್ಲಿ ಮೊಬೈಲ್ ಅಲ್ಲಿ ತೋರಿಸಿ ಅಂತ ಹೇಳಿದಾರ?
ಇಲ್ಲಿ ವಕೀಲರಿದ್ದಾರೆ, ಚೆಕ್ ಮಾಡ್ತಾರೆ. ಹಾರ್ಡ್ ಕಾಪಿ ಕೊಡಿ ಸರ್.
ಸರ್,
ಇಲ್ಲ ಇಲ್ಲ, ನಮಗೆ ಕೊಡಿ ಸರ್, ನಮ್ಗೆ FIR copy ಕೊಡಿ,
ಸರ್, ನೋಡಕ್ಕೆ ರೆಡಿ ಇಲ್ವಲ್ಲ ನೋಡಿ.
ಕೊಡಿ, ಅವ್ರನ್ನೇ ಕೊಡಿ, ಕೊಡಿ, ಹಾರ್ಡ್ ಕಾಪಿ ಕೊಡಿ, ಕೊಡಿ ಸರ್.
ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ರೆಡಿ ಇಲ್ವಲ್ಲಂತೆ. ಹಾರ್ಡ್ ಕಾಪಿ ಕೊಡಿ ಸರ್, ಆಯ್ತು.
ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್ ಆಗಿರೋದು.
ಮಂಜುನಾಥ ಗಜಾನನ, ನನಗೆ ಒಂದು ಹಾರ್ಡ್ ಕಾಪಿ ಕೊಡಿ ಸರ್, ನನಗೆ ಈಗ ಬೇಕು, ಕೊಡಿ ಕೊಡಿ.
ಇಲ್ಲ, ಆಯ್ತು, ನಾನು ಕೊಡೋ ವ್ಯವಸ್ಥೆ ಮಾಡ್ತೀನಿ. ನಾನು ಈಗ ಹೇಳ್ತೀನಿ ಕೇಳಿ, ಲೇಟ್ ಆಗೋದು ಅಂತ ಹೇಳಿದ್ರಲ್ಲ, ಸ್ವಲ್ಪ ಅವ್ರು ಇದು ಅಂತ ಅವ್ರದ್ದು ಈ ಡಿಪಾರ್ಟ್ಮೆಂಟಲ್ಲಿ ಪರ್ಮಿಷನ್ ತಗೋ.
ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಸರ್, ಆಯ್ತು, ಕಾಪಿ ಕೊಡಿ ಸರ್, ಆಯ್ತು.
ಆಯಿತು,
ಸರ್, ಇವರು ಹುಡುಗ ಇಲ್ಲ ಅಂತ ಹೇಳ್ತಾರೆ. ಹುಡುಗ ಇಲ್ಲ ಅಂತ
ಮೆಡಿಕಲ್ ಕರ್ಕೊಂಡು ಹೋಗಿ, ಮೆಡಿಕಲ್ ಮೆಡಿಕಲ್ ಮಾಡ್ಸಕ್ಕೆ ಕರ್ಕೊಂಡು ಹೋಗಿ, ಕರ್ಕೊಂಡು
ಯಾವಾಗ ಸರ್? ಸರ್ ಸರ್ ನಾವು ಇಲ್ಲೇ ಇದೀವಿ ಸರ್, ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲ. ಇಲ್ಲೇ ಇಲ್ಲ ಸರ್.
ಸರ್, ಎಲ್ಲ ಮೆಡಿಕಲ್
ನಾ ಕರ್ಕೊಂಡು
ಸರ್ ಕರ್ಕೊಂಡು ಹೋಗಿ ನೋಡಿದ್ರ ಸರ್?
ಹೋಗಿದ್ದಾರೆ. ನೀವು ನಮ್ಮನ್ನ ನೋಡಿದ್ರೆ ಗೊತ್ತಾಗುತ್ತೆ, ನೀವು ಅಲ್ಲಿ ನೋಡ್ತಿದ್ರೆ ಏನ್ ಗೊತ್ತಾಗುತ್ತೆ?
ಇಲ್ಲ ಸರ್,
ಸರ್, ನನಗೆ ದಯಮಾಡಿ
ಇಲ್ಲೇ ಹೋಗಿದ್ದಾರೆ. ಸರ್ ಸರ್, ನಾನು ನಿಮಿಷ, ನೀವು ಕೇಳಿದ್ರಲ್ಲ,
ಆ ಹುಡುಗನಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಹೊಣೆ ಯಾರು?
ಸರ್, ಕ್ರಮ ತಗೊಳ್ತಾರೆ ಸರ್?
ಹೊಣೆ ಯಾರು
ಅದ್ರ ಬಗ್ಗೆ ಡೌಟ್ ಬೇಡ ಸರ್.
ರಾಜನವರೇ, ರೂಪೇಶ್ ಅವರೇ, ಈಗ ಅವ್ರು ನಮ್ಮ ಕಸ್ಟಡಿಯಲ್ಲಿ ಇರ್ಬೇಕಾರೆ ನೀವು ಅಲ್ಲ ನಮ್ಮ ಕಸ್ಟಡಿ ಇಲ್ಲ, ಹೇಳಕ್ ಕೇಳಿ.
ಸರ್? ಸರ್, ನಾನು ಹೇಳ್ತಾ ಇರೋದು ಫಸ್ಟ್ ಆಫ್ ಆಲ್ ಆ ಥರ ಇಲ್ಲ. ಇಲ್ಲಿ ಕೇಳಿ, ನನಗೇನ್ ಗೊತ್ತು ನೀವಿಲ್ಲ ಅಂತ ಇದ್ರಲ್ಲ. ನೀವು ಇಲ್ಲ ಸರ್, ಈಗ ಕೇಳಿದ್ರು ಇಲ್ಲ ಅಂತ ಹೇಳಿದ್ರು.
ಆಯ್ತು,
ಈಗಿದಾರ
ಅವ್ರಿಗೆ ಏನ್ರಿ, ದೊಡ್ಡವ್ರ
ಇಲ್ಲ ಅಂತ ಒಬ್ಬರೇ ಹೇಳ್ತಾ ಇದಾರೆ.
ಹೇಳ್ತಾ ಇದೀವಲ್ಲ.
ಆಯ್ತು ಕೊಡಿ, FIR copy ಕೊಡಿ ಸರ್. ಕೊಡೋಣ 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 ಕೊಡೋಣ, FIR copy ಕೊಡೋಣ
ಸರ್, ಹಾರ್ಡ್ ಕಾಪಿ 2 ನಿಮಿಷ ಸರ್ ಕೊಡೋಕೆ ಜೆರಾಕ್ಸು ಕೊಡಿ, ಅವ್ರು ಫೋನ್ ಕೊಡಿ ಸರ್, ಫೋನ್
ಸರ್. ದಯಮಾಡಿ ಅವ್ರ ಮೊಬೈಲ್ನ ನಾವು ಮುಟ್ಟುವಾಗಿಲ್ಲ, ಅವ್ರು ಕೊಟ್ಬಿಡಿ ಅವ್ರ ಮೊಬೈಲ್, ನಮಗೆ ಕಾಪಿ ಕೊಡಿ
ಕೊಡಿ, ಅವ್ರು ಕೊಡಿ, ಅವ್ರು ಕೊಡಿ ಸರ್. ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ಕೊಡೋದು ನಾವು ಯಾರು ಯಾವುದು
ಸರ್. ಆಮೇಲೆ ಗಜಾನನ ವಿಡಿಯೋದಲ್ಲಿ ಸರ್ ಇಲ್ಲಿ ತಿಳ್ಕೊಳ್ಳಿ, ದಯಮಾಡಿ ಸೆಕ್ಷನ್ ಇದನ್ನ ಆಡ್ ಮಾಡ್ಲೇಬೇಕಿದು. ಅಟೆಂಪ್ಟ್ ಮಾಡ್ರೆ ಇಲ್ಲ ಅಂದ್ರೆ ಮುಂದೆ ಯಾರು ಸಹ ಈ ತರ ಕುತ್ತಿಗೆ ಕೈ ಹಾಕಿದ್ರೆ
ಸರ್, ಅವ್ರ ಮೇಲೆ ಯಾವ ಕಂಪ್ಲೇಂಟ್ ಅವ್ರು ಹಾಕಿಲ್ಲ ಸರ್ ಅವರು.
ಸರ್, ನೀವು ನೋಡಿದ್ರೆ ಸರ್ ಗೊತ್ತಾಗತ್ತೆ, ನೀವು
ಅವ್ರಿಗೂ ಅದೇ ರೀತಿ ಬಿಡ್ಬೇಕಾಗುತ್ತೆ.
ಸರ್, ಹಾರ್ಡ್ ಕಾಪಿ ಕೊಡಿ
ಇಲ್ಲಿ ನೋಡಿ
ಮಾತಾಡ್ತಾ ಇದ್ರೆ.
ಸರ್, ಹಾರ್ಡ್ ಕಾಪಿ
ಸರ್, ಇಲ್ಲಿ ನೋಡಿ, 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 ಕುತ್ತಿಗೆ ಹಿಡ್ಕೊಂಡು ಲೈಟ್ ಕಂಬಕ್ಕೆ ಹಾಕಿ ಇಲ್ಲಿ ನೋಡಿ ಕಟ್ಟಿಸುವಂತ ಕೆಲಸ ಮಾಡ್ತಾರೆ.
ನಾನು ಇದಕ್ಕೇನು ಮಾಡಕ್ಕಾಗಲ್ಲ ಸರ್.
ನೀವು ನೋಡಿ ಗಮನಿಸಿ.
ಆಯ್ತು, ಈಗ ನೀವು 5 ನಿಮಿಷ ಇದನ್ನು ಮಾಡಿದ್ರೆ ನಾನು ಎಕ್ಸ್ಪ್ಲೇನ್
ಇದಕ್ಕೆ ದಯಮಾಡಿ
ಹಾರ್ಡ್ ಕಾಪಿ ಕೊಡಿ ಸರ್, ಆಯ್ತು.
ಆದ್ಮೇಲೆ ಅದು ಕೊಡ್ತೀನಿ ನಾನು.
ಇಲ್ಲ, ಫಸ್ಟ್ ಕಾಪಿ ಕೊಟ್ಬಿಡಿ
ಆಯ್ತು
ಸರ್ ಇರಿ ಸರ್, 2 ನಿಮಿಷ ಕೊಡ್ತಾರೆ.
ಸರ್, ಆಮೇಲೆ ನಾವು ಮಾತಾಡ್ತೀವಿ.
ನೀವು ಏನು ಕೆಲಸ ಮಾಡಕ್ ಬಿಟ್ಟರೆ ತಾನೆ ಕೊಡೋದು ಅವರು.
ಕೊಡಿ
ಕೊಟ್ಟೆ ಕೊಡ್ತಾರೆ, ಇರಿ.
ಕೊಡಿ ಸರ್,
5 ನಿಮಿಷ ಅಲ್ಲ ಸರ್, 10 ನಿಮಿಷ ವೆಯ್ಟ್ ಮಾಡ್ತೀವಿ, 4 ಅವರ್ ವೆಯ್ಟ್ ಕೊಡಿ ಸರ್.
FIR copy ಕೊಡಿ,
ಅದನ್ನ ಪಬ್ಲಿಷ್ ಮಾಡೋದು ಮೀಡಿಯಾದಲ್ಲಿ, ಆಯ್ತು.
ಆಯ್ತು
ಕೊಡಿ ಸರ್.
ಆಯ್ತು, ಒಂದು ನಿಮಿಷ ಇಲ್ಲಿ ಕೊಡಿ.
ಸೆಕ್ಷನ್ ಒಂದು ನಿಮಿಷ ಕೊಡಿ ಅವ್ರಿಗೆ.
ಇಲ್ಲೇ ಇತ್ತು.
ಕೊಡೋಣ ಸರ್, ಎಲ್ಲದಕ್ಕೂ ಇದೇ ಸೆಕ್ಷನ್ ಅಪ್ಲೈ ಆಗುತ್ತಾ?
ಇಲ್ಲ, ಅದಾಗಲ್ಲ ತಗೊಳ್ಳಿ, ಅದು ಸ್ಕ್ರೀನ್ ಬಿದ್ಬಿಟ್ಟೈತೆ.
ಇವತ್ತಿಂದ ರಾಜ್ಯಾದ್ಯಂತ ಜಾರಿನೇ ಮಾಡ್ಬಿಡೋಣ. ಯಾರು ಕೊಲೆ ಅಟೆಂಪ್ಟ್ ಮಾಡಿದ್ರೆ ಯಾವ ಸೆಕ್ಷನ್ ಹಾಕ್ತಾರೆ ಅನ್ನೋದನ್ನ ನಾವು ನೋಡೋಣ.
ಸರ್ ಖಂಡಿತ ಸರ್, ಅದ್ರ ಬಗ್ಗೆ ಡೌಟ್ ಬೇಡ ಸರ್.
ಆಗ್ಬೋದಲ್ವಾ? ಎಲ್ರಿಗೂ ಒಂದೇ ಅಲ್ವಾ ನ್ಯಾಯ?
ಸರ್ ಡೌಟೇ ಬೇಡ ಸರ್ ಅದ್ರ ಬಗ್ಗೆ ನಿಮ್ಗೆ.
ಇವತ್ತು ನೀವೇನು ಹಾಕಿದ್ದೀರಾ ಸರ್ ಈ ಸೆಕ್ಷನ್, ನಾಳೆ ದಿನ ಯಾರು ಏನೇ ಆದ್ರೂ ಅದೇ ಅಪ್ಲೈ ಆಗ್ಬೇಕು ಸರ್.
ಆಯ್ತು ಆಯ್ತು ಆಯ್ತು,
ಸರ್ ಆ ಥರ ಮಾಡಕ್ ಚಾನ್ಸ್ ಇಲ್ಲ.
ಇಲ್ಲ ಇಲ್ಲ ಸರ್, ದಯವಿಟ್ಟು ನೀವು ನಮ್ಮ ಪೊಲೀಸ್ ಬಗ್ಗೆ ನಮಗೆ ಬಹಳ ಗೌರವ ಇದೆ ಸರ್, ಬಹಳ ಹೆಮ್ಮೆ ಇದೆ, ಬಹಳ ಪ್ರೀತಿಯಿಂದ ಸರ್.
ನಾವು ಇಲ್ಲ ಈಗ ಒಂದು ಅದನ್ನೇ ನಾವು ಅದಕ್ಕೆ ರಾಜಣ್ಣ ಯಾಕೆ ಯಾಕೆ ಇದು ಮಾಡ್ಬೇಕು?
ಇಲ್ಲ ಇಲ್ಲ, ಇಲ್ಲಿ ಏನಾಗಿದೆ ಗೊತ್ತಾ ಸರ್, ನಮ್ಮ ಸಹನೆಯನ್ನ ಕೆಣಕುವಂತ ಕೆಲಸ ಮಾಡಿದ್ದು ನೀವೇ.
ಆಯ್ತು, ಒಂದು ಸೆಕೆಂಡ್. ಈಗ ನಾನು ಯಾರು
ಯಾಕಂದ್ರೆ ಸತತ 5 ಗಂಟೆಯಿಂದ ಒಂದು FIR 5 hour ಆಗುತ್ತಾ ಸರ್?
ಟೈಮಿಂಗ್ಸ್ ನೋಡಿ ಸರ್, ನೀವು ನೋಡಕ್ಕೆ ರೆಡಿ ಇಲ್ವಲ್ಲ ಸರ್, ನಾನು ಏನ್
ಹೇಳಿ ಸರ್.
ನಿಮಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋದು ಎಕ್ಸ್ಪ್ಲೇನ್ ಮಾಡ್ಕೊಳ್ಳಿ
ಸರ್ ಮಾಡ್ಲಿ? ನೀವೇ ಮಾತಾಡ್ತೀರ ಜೋರ, ನಾನು ಏನ್ ಸರ್ ಮಾಡ್ಲಿ?
ಸರ್, ಪ್ರಥಮ ವರ್ತಮಾನ ಮಾರದೆ
ಟೈಮಿಂಗ್ಸ್ ನೋಡಿ ಸರ್ ಅಲ್ಲಿ.
ಮಾತಾಡ್ಕೊಳ್ಳಿ, ನೋಡ್ಕೊಳ್ಳಿ. ನಾವು ಅದನ್ನೇ ಹೇಳ್ತಾ ಇರೋದು, ನೀವು ನೋಡ್ಕೊಳ್ಳಿ, ಸುಮ್ಮನೆ ಮಾತಾಡಿದ್ರೆ ಆಗಲ್ಲ.
ವ್ಯಕ್ತಿ ಹೆಸರು ಡ್ರೈವರ್. ಡ್ರೈವರ ಯಾರು ಮಾಡಿದ್ದೀರಾ ಸರ್ FIR ನೀವು?
ನೋಡು, ಡ್ರೈವರ್ ಅವರು ಕಂಪ್ಲೇಂಟ್ ಅಲ್ಲಿ ಏನು ಕೊಟ್ಟಿರ್ತಾರೆ ಅದನ್ನ
ಒಂದ್ ನಿಮಿಷ ಒಂದ್ ನಿಮಿಷ. ವಿಕಾಸ್ ಕುಮಾರ್ ಯಾರು?
ಕಂಪ್ಲೇಂಟ್ ಹೆಸರು,
ವಿಕಾಸ್, ಓಕೆ, ಆತನ ಹೆಸರೇನು?
ಕಂಪ್ಲೇಂಟ್ ಇದೆ ನೋಡಿ, ಇದು ಗಾಡಿ ನಂಬರ್ ಹಾಕಿಬಿಟ್ಟು ಅವ್ರು ಏನು ಕಂಪ್ಲೇಂಟ್ ಕೊಟ್ಟಾರೆ ಓದಿ, ಅದ್ರ ಮೇಲೆ ನಾವು FIR ಮಾಡಿಸ್ತೀವಿ.
ಸರಿ ಸರ್, ಹೆಸರು ವ್ಯಕ್ತಿ ಹೆಸರು ಇದೆ ನೋಡ್ಬಿಡಿ ಸರ್ ಫಸ್ಟ್.
ಓದಿ ಓದಿ ಓದಿ, ಡೀಟೇಲ್ ಆಗಿ ಓದಿ.
ವ್ಯಕ್ತಿ ಹೆಸರು ಹಾಕಿಲ್ಲ ಸರ್.
ಹಾಕಿಲ್ಲ ಹಾಕಿಲ್ಲ, ವಿಕಾಸ್ ಕುಮಾರ್
ವಿಕಾಸ್ ಕುಮಾರ್ ಯಾರು ಸರ್?
ಅವರೇ.
ಕಂಪ್ಲೇಂಟ್ ಹುಡುಗ ಹುಡುಗ ಹುಡುಗ
ಕರೆಕ್ಟ್ ಸರ್, ಹೊಡೆದಿರೋನ್ ಹೆಸರು ಹಾಕಿದಾರೆ
ಅಜಾಲ್ ಪಾಂಡವನ ಹೆಸರು.
ಅವನ ಹೆಸರು ಇವ್ರ
ನೋಡಿ.
ಸರ್. ಅವ್ರು ಕೊಡ್ತಾರೆ ಕಂಪ್ಲೇಂಟ್, ನಮ್ಮ ಕಡೆ ಯಾವ್ದು ಕಂಪ್ಲೇಂಟ್ ಹೋಗಿಲ್ಲ ಇನ್ನ ಅವ್ರಿಗೆ.
ಇರಲ್ಲ ಅನ್ಸುತ್ತೆ. ಒಂದು ನಿಮಿಷ ನೋಡೋಣ, ಒಂದು ನಿಮಿಷ ನಿಮಿಷ ಓದೋಣ, ಅವ್ರು ಗೊತ್ತಾಗತ್ತೆ, ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ.
ನಾವು ಕೊಡೋಣ ಕಂಪ್ಲೇಂಟ್ ಅವನ ಮೇಲೆ. ಅವ್ರು ಓದಲ್ರಿ, ಓದ್ರಿ ನೀವು.
ಅವ್ರ ಒಂದು ನಿಮಿಷ, ಅವರು ಬರ್ದಿದ್ದಾರೆ, ಫಸ್ಟ್ ಓದೋಣ.
ತಗ್ರಿ ಸರ್, ತಗ್ರಿ
ಈ ದೂರಿನ ಸಾರಾಂಶ ಫಿರ್ಯಾದರಾದ ಶ್ರೀ ವಿಕಾಸ್ ಕುಮಾರ್ ಅವರು ದಿನಾಂಕ 21-4-2025ರಂದು ಬೆಳಗ್ಗೆ 6:20 ಗಂಟೆಯ ಸಮಯದಲ್ಲಿ.
ಸರ್ ಫಾಸ್ಟ್ ಆಗಿ ಓದ್ತೇನೆ ಕೊಡಿ ಸರ್. ನೋಡಿ ಸರ್, ಈ ದೂರಿನ ಸಾರಾಂಶವೆಂದರೆ ಫಿರ್ಯಾದುದಾರರಾದ ಶ್ರೀ ವಿಕಾಸ್ ಕುಮಾರ್ ಅವರು ದಿನಾಂಕ 21-4-2025ರಂದು ಬೆಳಿಗ್ಗೆ ಸುಮಾರು 6:20 ಗಂಟೆಯ ಸಮಯದಲ್ಲಿ ತನ್ನ ಸ್ನೇಹಿತನ ಬೈಕನ್ನು ವಾಪಸ್ ನೀಡುವ ಸಂಬಂಧ ಅವರ ಮನೆಗೆ ಹೋಗುತ್ತಿದ್ದ ಸಮಯದಲ್ಲಿ maroon colour Maruti Suzuki Ertiga car ಸಂಖ್ಯೆ HR 51 BA 8568ರಲ್ಲಿ ಬಂದ ವ್ಯಕ್ತಿ ಫಿರ್ಯಾದುದಾರರು ಚಲಾಯಿಸುತ್ತಿದ್ದ ದ್ವಿಚಕ್ರ ವಾಹನಕ್ಕೆ ಟಚ್ ಮಾಡಿದ ನಂತರ ಫಿರ್ಯಾದುದಾರರು ಬೈಕ್ಗೆ ತಮ್ಮ ಕಾರನ್ನು ಅಡ್ಡ ಹಾಕಿ ಫಿರ್ಯಾದುದಾರರನ್ನು ತಡೆದು ನಿಲ್ಲಿಸಿ ತಮ್ಮ ಕಾರಿಗೆ ಏಕೆ ಟಚ್ ಮಾಡಿರ್ತೀ ಎಂದು ಪ್ರಶ್ನಿಸಿದ್ದು, ಫಿರ್ಯಾದುದಾರರು ಸದರಿ ಕಾರಿನಲ್ಲಿದ್ದ ವ್ಯಕ್ತಿಗೆ ನೀವು ನನ್ನ ಬೈಕ್ಗೆ ಟಚ್ ಮಾಡಿರ್ತೀರಾ ಎಂದು ತಿಳಿಸಿದಾಗ ಕಾರಿನಲ್ಲಿ ಕುಳಿತಿದ್ದ ವ್ಯಕ್ತಿ ಕಾರಿನಿಂದ ಇಳಿದು ಬಂದು ಫಿರ್ಯಾದರ ಬೈಕನ್ನು ಮತ್ತು ಫಿರ್ಯಾದರನ್ನು ತಳ್ಳಿ ಕೆಳಗೆ ಬೀಳಿಸಿ, ನಾನು ಏರ್ಫೋರ್ಸ್ ನಲ್ಲಿ ಇರುವವನು, ನನ್ನ ಜೊತೆ ಆಡಬೇಡ ಎಂದು ಆಟ ಆಡಬೇಡ ಎಂದು ಬೈದು ಫಿರ್ಯಾದುದಾರರಿಗೆ ನಿರಂತರವಾಗಿ ಕೈಗಳಿಂದ ಹೊಡೆಯುತ್ತಿದ್ದಾಗ ಫಿರ್ಯಾದುದಾರರು ತಮ್ಮ ಸ್ನೇಹಿತನಿಗೆ ಕರೆ ಮಾಡಲು ಫೋನ್ ತೆಗೆದುಕೊಂಡ ಸಮಯದಲ್ಲಿ ಸದರಿ ಅಪರಿಚಿತ ವ್ಯಕ್ತಿ ಫಿರ್ಯಾದುದಾರರ ಕೈಯನ್ನು ಕಚ್ಚಿ ಮೊಬೈಲ್ ಅನ್ನು ಕಿತ್ತುಕೊಂಡು ಒಡೆದು ಬೀಸಾಕಿ ಹಾಗೂ ಫಿರ್ಯಾದುದಾರರ ಬೈಕನ್ನು ಕೀಯನ್ನು ಫಿರ್ಯಾದಾರರಿಂದ ಕಿತ್ತುಕೊಂಡು ಬೀಸಾಕಿ ಫಿರ್ಯಾದುದಾರರನ್ನು ಸಾಯಿಸುವ ಉದ್ದೇಶದಿಂದ ಹಿಂಬದಿಯಿಂದ ಫಿರ್ಯಾದುದಾರರ ಕುತ್ತಿಗೆಯನ್ನು ಹಿಡಿದುಕೊಂಡು ಕತ್ತನ್ನು ಹಿಸುಕಿ ಕೊಲೆ ಮಾಡಲು ಪ್ರಯತ್ನಿಸಿದ್ದು, ಸದರಿ HR 51 BA 8568 ಕಾರ್ನ ಡ್ರೈವರ್ ಇದ್ದ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕೆಂದು ನೀಡಲು. ಓಕೆ, ಒಪ್ಕೋತೀನಿ ಸರ್. ಹೆಸರು ಗೊತ್ತಾಯ್ತಲ್ಲ ಈಗ ವ್ಯಕ್ತಿ.
ಇಲ್ಲ, ಅವ್ರಿಗೆ
ಸರ್. ಅವ್ನು ಕಂಪ್ಲೇಂಟ್ ಕೊಟ್ಟಾಗ ಅವ್ನು ಗೊತ್ತಿರಲ್ಲ, ಈಗ ಅದು ತನಿಖೆಯಲ್ಲಿ ಅದು ಬರ್ತದೆ.
ಹಾ
ಗಾಡಿ ನಂಬರ್ ಇದೆಯಾ ಸರ್?
ಹಾ, ಇದೇನೆ ಸರ್, ನನ್ಗೆ ಗೊತ್ತಿಲ್ಲ.
ಗಾಡಿಯಲ್ಲಿ ಗೊತ್ತಿಲ್ಲ.
ಗಾಡಿ ನಂಬರ್ ಇದೆ.
ಒಂದು ನಿಮಿಷ ಸರ್, ಒಂದು ನಿಮಿಷ.
ಲಾಯರ್ ಕೇಳೋಣ, ಲಾಯರ್ ಹೇಳಿ ಸರ್, ಹೇಳಿ ಸರ್.
ಫಸ್ಟ್ FIR ಆಯ್ತು 3 ಗಂಟೆಗೆ ಸರ್. ನಾವು ಕಂಪ್ಲೇಂಟ್ ಕೊಟ್ಟರೆ 8 ಗಂಟೆಗೆ ಸರ್. ಅವ್ರ ಹೆಸರು ಎಲ್ಲ ಜಾಸ್ತಿ ಅಲ್ಲಿ ಸರ್. ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮಾತಾಡಲಿ ಬಿಡಿ ಸರ್, ಮಾತಾಡಿ
ಇಲ್ಲ ಸರ್, ಒಂದ್ ಸ್ವಲ್ಪ ಸತ್ಯ ಮಾತಾಡ್ಬೇಕಲ್ಲ ಗಜಾನನ್ ಅವರೇ.
ಅವ್ರ ಸರ್ ಸರ್ ಒಂದು ನಿಮಿಷ. ಅವ್ರ ಹೆಸರು, ಅವ್ರ ಹೆಂಡತಿ ಹೆಸರು ಜಾಸ್ತಿ ಎಲ್ಲ ಫಸ್ಟ್ FIR ಅಲ್ಲಿ ಇದೆ. ಇದು ಯಾಕೆ ಬಂದಿಲ್ಲ?
ಹಾ, ಯಾಕೆ sir
ಯಾಕೆ ಡ್ರೈವರ್ ಅಂತ ಬಂತು ಸರ್?
sir.
First FIR ಯಾವಾಗ ಆಗಿದ್ದು ಸರ್?
ಸರ್ ನಾನು ಆನ್ಸರ್ ಮಾಡ್ತೀನಿ ಅದಕ್ಕೆ, ನಾನು ಆನ್ಸರ್ ಮಾಡ್ತೀನಿ ಸರ್.
ಇರಿ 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 ಸಾಹೇಬ್ರೆ, ಇಲ್ಲ ಕೇಳಿ, ಫಸ್ಟ್ FIR ಯಾವಾಗ?
ಒಂದೇ ಒಂದು ಸರ್, ನನಗೆ ನೀವೇನು ಕೊಡ್ತಿರಲ್ಲ ಕಂಪ್ಲೇಂಟ್, ನೀವೇನು ಕೊಡ್ತಿರಲ್ಲ ಕಂಪ್ಲೇಂಟ್, ಅದಕ್ಕೆ ಸಂಬಂಧಪಟ್ಟಂಗೆ ಆ ವ್ಯಕ್ತಿ ಏನು ಕೊಡ್ತಾನೆ ಅದ್ರ ಮೇಲೆ FIR ಮಾಡ್ತಾರೆ. ಅವನೇನು ಬರ್ಕೊಟ್ಟಿರ್ತಾನಲ್ಲ ಅದ್ರ ಮೇಲೆ FIR.
ವಿಷಯ ಒಂದೇ ಅಲ್ವಾ ಸರ್?
ವಿಷಯ ಒಂದೇ, ಅದು ನೆಕ್ಸ್ಟ್ ತನಿಖೆಯಲ್ಲಿ ಬರುತ್ತಲ್ಲ ಸರ್.
ಈ FIR ಆಗಿದೆ, ನೀವು ಹೇಳಿದ FIR ಆಗಿದೆ ವಕೀಲರು. ನೀವು ಏನು ಇದು ಹೊಸ ಇದನ್ನ ಮಾಡ್ದಂಗೆ ಮಾತಾಡ್ತಿದ್ರಲ್ಲ ವಕೀಲರೇ?
ಸರ್ ಸರ್ ನಾನು ಕೇಳ್ತಾ ಇರೋದು ಆ ವ್ಯಕ್ತಿ ಹೆಸರು ಇಲ್ವಾ
ಅಲ್ಲ ವಕೀಲರು, ಇದ್ರೊಳಗೆ ಇದನ್ನ ಮಾಡಕ್ಕಾಗಲ್ವಾ? FIR ನೀವು ಹೇಳ್ದಂಗೆ FIR ಮಾಡಿ
sir? ಕಾಪಿ ಕೊಡಿ ಸರ್,
19 ಗಂಟೆಗೆ FIR sir.
Copy ಕೊಡಿ ಸರ್.
19 ಗಂಟೆಗೆ FIR.
ಸ್ನೇಹಿತರೆ,
1 ಗಂಟೆ
ನೀವು ಹೇಳಿದ್ರಲ್ವಾ, ನೀವು ಹೇಳ್ತೀರಲ್ವಾ?
ಸರ್
ಸರ್, ಒಂದೇ ನಿಮಿಷ ಸರ್.
ಎಲ್ಲ
19 ಗಂಟೆಗೆ FIR, 19 ಗಂಟೆಗೆ FIR ಅಲ್ವಾ ಸರ್?
ವಕೀಲರೇ, ಈಗ
ಈಗ 1 ಗಂಟೆ. ನೀವೇನು ಹೇಳಿದ್ರೆ ಅವಾಗ ಇಲ್ಲಿ ಬಂದಾಗ FIR ready ಮಾಡಬೇಕು, ಟೈಮ್
ಆಯ್ತು ಸರ್, ಖಂಡಿತ sir, thank you sir. Copy ಇದು ಕೊಡಿ sir.
ನಾವು
ಇರ್ತದೆ, ತಕ್ಷಣ ನಿಮ್ಗೊಂದು ಕಾಪಿ ಅಂತ ಹೇಳಿದ್ರಿ
ನಾನು ಹೇಳೋದು ಕೇಳಿ, ನೀವು ಹೇಳೋದು ಕೇಳಿ.
ಸರ್ ಸರ್ ಈ ವಿಚಾರದಲ್ಲಿ ನಾನು ಪೊಲೀಸರ್ ಸರ್, ಗಜಾನನ್ ಅವರೇ ಸರ್, ಈ ವಿಚಾರದಲ್ಲಿ ಸರ್, ಈ ವಿಚಾರದಲ್ಲಿ
ನೀವು
ಅವರು ಒಂದೇ ಒಂದು ಮಾತು ಕೇಳಿದ್ರು, ತಪ್ಪಿರ್ಕೊಂಡ್ರೆ ಅದು ನೀವು
ಸರ್. ಕಾಂಟ್ರಾಕ್ಟ್ ನಾನು ಹೇಳ್ತಾ ಇರೋದು
ಅದು ನಾನು ಹೇಳಿದೆ, ಇನ್ಸ್ಪೆಕ್ಟರ್ ಫೋನ್ ಮಾಡಿ ಹೇಳಿದೆ
ಎಷ್ಟು ನನಗೆ
ಸರ್. ಸರ್
ಸರ್, ಗಜಾನನ್ ಅವರೇ ಸರ್,
ನೀವು ಹೇಳೋದು ಕೇಳಿ, ಎಲ್ಲ ಆಗಿದೆ.
ತಾವು 3 ಗಂಟೆಯಲ್ಲಿ
ಇನ್ಸ್ಪೆಕ್ಟರ್ ಸರ್,
ಅಲ್ಲಿ ಬಂದಾಗ
3 ಗಂಟೆಯಲ್ಲಿ ಮಾಡಿರೋದು ಇದಾಗಿರೋದು.
ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಹೇಳಿದೆ ನಾನು, ಕುತ್ತಿಗೆ ಇಟ್ಕೊಂಡಿದ್ದಾರೆ ಸರ್, ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ ಅಂತ. ಸರ್ ಈಗ ಏನ್ ಮಾಡ್ಬೇಕು ಗಜಾನನ್ ಅವರೇ, ನಿಮ್ಗೆ ಅಭಿನಂದಿಸ್ತೀವಿ. ಪಾಪ ನೀವು ತುರ್ತಾಗಿ ಪಾಪ ನೀವು ಏನ್ ಮಾಡ್ಬೇಕು ಆ ನ್ಯಾಯ ಕೊಡೋದ್ ನಿಟ್ಟಿನಲ್ಲಿ ಮಾಡಿದೀವಿ.
ಇಲ್ಲ, ಏನು ನಮಗೆ ನಮ್ಗೆ ಎರಡೂ ಕಡೆನೂ ಅಷ್ಟೇ. ನಮಗೆ ನಾವು ಮೊದಲು ನೋಡಿ, ಈಗ ನೀವು ಹೇಳಿದ್ರಲ್ಲ, ಫಸ್ಟೇ ಗಮನಕ್ಕೆ ಬಂದು ಎಲ್ಲ ಏನಾಗಬೇಕು ಎಲ್ಲ ಆಗಿದೆ. ಬಟ್ ಏನು ಗೊತ್ತಾ, ಅದು ಮುಂದಿನ ಕ್ರಮ
ಸರಿ ಸರ್,
ಸರ್, ಈಗ ಅವನು ಅರೆಸ್ಟ್ ಮಾಡ್ಬೇಕಲ್ಲ, ಅದಕ್ಕೇನು ಪ್ರೊಸೀಜರ್ ಮಾಡ್ಬೇಕು ಇವಾಗ?
ಸರಿ ಸರ್, ನಮಗೊಂದು ಇದು ಕೊಡಿ ಸರ್, ಕಾಪಿ ಕೊಡಿ. ಆಯ್ತು, ನಾವು ಬಿಡಿ ಸರ್.
ಕಾಪಿ ದೊಡ್ಡವರಿದ್ದಾರೆ, ನಮ್ಮ ಕಡೆಯಿಂದ
ಆರೋಪಿಗಳು ದೊಡ್ಡವರಿದ್ದಾರೆ,
ಕೇಸ್ ನಂಬರ್ ಏನೇನು ಹಾಕಿದ್ದಾರೆ ಸರ್? ಸೆಕ್ಷನ್ ಏನು ಹಾಕಿದ್ದಾರೆ ಸರ್?
ಈಗ ಒಬ್ಬೊಬ್ಬರು ಮಾತಾಡ್ತಾರೆ, ಈಗ ಒಬ್ರು ಮಾತಾಡ್ತಾರೆ ಅಂದ್ರೆ ನೀವು
ಸೆಕ್ಷನ್ ಸರ್, ಆಕ್ಚುಲಿ ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ ಫೋನ್ ಮಾಡಿ
104 ಐಪಿಸಿ BNS ಅಲ್ಲಿ
ಅವ್ರದ್ದೇ ಆದಂಥ ಪ್ರೊಸೀಜರ್.
ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ
ರೂಪೇಶ್ ಅವ್ರಿಗೆಲ್ಲ ಗೊತ್ತಿದೆ.
304, 1152.
ನಾವು ಹೇಳೋದೇನಂದ್ರೆ ಅದು ಜನ ರೂಪೇಶ್ ಅವ್ರಿಗೆಲ್ಲ ಗೊತ್ತಿದೆ.
ಇಲ್ಲಿ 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 ನೋಡು, ಕಲಾಂ ನಂಬರ್ ನೋಡು.
ಸರ್, ಏನು ಬೇಡ ಗಜಾನನ್ ಅವರೇ, ಅದೊಂದು ಕಾಪಿ ಕೊಟ್ಬಿಡಿ ಸರ್.
ಯಾಕಂದ್ರೆ ನಮ್ಮ ಹುಡುಗರು
ವಿಕಾಸ್ ಗಾಡಿ ಎಲ್ಲಿದೆ?
ಹಾಂ,
ಸರ್, ಇದೊಂದು ಕಾಪಿ ಕೊಟ್ಬಿಡಿ.
ವಿಕಾಸ್ ಗಾಡಿ ಎಲ್ಲಿದೆ ಸರ್? ನೀವು 101 ಕ್ವಶನ್ ಇಲ್ಲದೆ ಕೇಳಿದ್ರೆ ನಾನು ಆನ್ಸರ್ ಮಾಡಲ್ಲ.
ಎಲ್ಲ ಥರ ನೋಡಿದ್ರೆ
ದಯವಿಟ್ಟು ನೀವು ಕೇಳಿದ್ದು ಎಷ್ಟಿದೆ ಅಷ್ಟೆಲ್ಲ
ಕಾಪಿ ಇರ್ಬೇಕಲ್ಲ ಇಲ್ಲಿ ಸರ್. ಕಂಪ್ಲೇಂಟ್
ಕೊಡಿ ಸರ್, ಕಾಪಿ ಕೊಟ್ಬಿಡಿ ಸರ್.
ಆಯ್ತಾಯ್ತು
ಕಾರಿಲ್ಲ.
ಸ್ನೇಹಿತರೆ ಬನ್ನಿ ಸರ್, ಸತತವಾಗಿ ಕೊಡಿ ಸರ್, ಕಾಪಿ ಕೊಡಿ. ನೀವು ಕೊಡೋ ತನಕನೂ ಇರ್ತದೆ ಅದು.
ಆಯ್ತಾಯ್ತು
ಕೊಡೋಣ, ನೀವು ಹೆಂಗಿದ್ರು ಹಾಕಿರೋದು ಸತ್ಯ ಅಲ್ಲ ಸರ್.
ಒಂದು ಪ್ರಿಂಟ್ ಕೊಡೋಣ ಸರ್.
100% ಸರ್.
ಆಯ್ತು.
ಸರ್, ನಾನು ಏನು ಸರ್, ಸರ್ ನೀವೆಲ್ಲ ಟ್ರಾನ್ಸ್ಫರ್
ನಾನು ಟೈಮಿಂಗ್ಸ್ನು ಹೇಳಿದೆ, ನೀವು ಹೇಳಿ ಸಿಕ್ಕಿದ್ದು ವರ್ಡು ಹೇಳಿದೆ. ಅದ್ರ ಬಗ್ಗೆ ನಾನು
ಕುತ್ತಿಗೆ sir ಇನ್ನೊಂದೇನ್ ಗೊತ್ತಾ, ಇಷ್ಟು ನೋಡಿ,
19 ಗಂಟೆಯಲ್ಲಿ FIR ready ಮಾಡಿದ್ರೆ ಯಾಕೆ ಸರ್ ಕೊಡಲಿಲ್ಲ?
ಇವ್ರಿಗೆ
ಇಲ್ಲಿವರೆಗೂ ಬರೋದು ಏನು ಸರ್?
ಇಲ್ಲಿ ನಾನು ಒಂದ್ ಹೇಳೋದೇನ್ ಗೊತ್ತಾ, ಆರೋಗ್ಯಂಟ್ ಆಟಿಟ್ಯೂಡ್ ಇರ್ತಕ್ಕಂಥವನು, ಇಷ್ಟೊಂದು ಕೋಪೋದ್ರಿಕ್ತನಾಗಿರ್ತಕ್ಕಂಥ ವ್ಯಕ್ತಿ ಟ್ರೈನಿಂಗ್ ಕೊಡ್ಬೇಕಾದ್ರೆ ಇಷ್ಟು ಕೋಪೋದ್ರಿಕ್ತನಾಗಿರಬಾರದು ಅನ್ನೋದನ್ನು ಸಹ ಟ್ರೈನಿಂಗ್ ಕೊಟ್ಟಿರ್ತಾರೆ ಒಬ್ಬ ವಿಂಗ್ ಕಮಾಂಡರ್ಗೆ.
ನಾನು FIR ಆಗಿದೆ, ನೀವೇ ಬರ್ತೀನಿ ಅಂತ ಹೇಳಿದ್ರಿ. ಇಲ್ಲ, FIR ಆಗಿದೆ ಸರ್.
ಈ ರೀತಿ ಮನೋಭಾವ, ಈ ರೀತಿ ವ್ಯಕ್ತಿತ್ವ ಇರ್ತಕ್ಕಂಥವನು ಯಾವ ರೀತಿ ಆತನನ್ನ ಈ ಹುದ್ದೆಗೆ ತಂದು ಕೂರಿಸಿದ್ರು ಅನ್ನೋದೇ ಒಂದು ಪ್ರಶ್ನೆ ಆಗಿರ್ತಕ್ಕಂಥದ್ದು.
ನೀವೊಬ್ರು ವಕೀಲರಾಗಿ
ಆತನ ಹುದ್ದೆ ಬೇರೆ ಯಾರೇ ಇರಲಿ ಅದನ್ನ ರೆಸ್ಪೆಕ್ಟ್ ಮಾಡೋಣ.
ಸರ್, ನೀವು 3 ಗಂಟೆ
ಹಂಗನ್ಬಿಟ್ಟು ನಾನೇನೋ ಹುದ್ದೆಯಲ್ಲಿ ಇದ್ದೀನಿ ಅಂತ ಹೇಳಿ ಯಾರನ್ನ ಬೇಕಾದ್ರೂ ಸಾಯಿಸ್ಬೋದಾ, ಯಾರನ್ನ ಬೇಕಾದ್ರೂ ವಿರೋಧ ಮಾಡ್ಬೋದಾ, ಯಾರನ್ನ ಬೇಕಾದ್ರೂ ನಾವು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಅನ್ಸುತ್ತ?
ಅದು ನೋಡಿದ ತಕ್ಷಣ ಇದು
ನಾವು ಮನುಷ್ಯರಲ್ವಾ?
ಯಾರೋ ಒಬ್ರು
ನಮ್ಮ ವಿರುದ್ಧ ಈ ರೀತಿ ಮಾಡಿ ಅರೋಗೆಂಟ್ ಆಗಿ ಬಿಹೇವ್ ಮಾಡಿ ಎಲ್ಲೋ ಕೂತ್ಕೊಂಡು ಇಡೀ ರಾಷ್ಟ್ರಾದ್ಯಂತ ಒಂದಷ್ಟು ಪೇಜ್ಗಳು, ನಕಲಿ ಪೇಜ್ಗಳು ಕನ್ನಡಿಗರನ್ನ ಅವಹೇಳನ ಮಾಡಿ ನಮ್ಮ ವಿಲನ್ಗಳಾಗಿ ತೋರಿಸುವಂತ ಕೆಲಸ ಮಾಡಿದೀವಿ. ಹಾಗಾಗಿ ನಾನು ನಿದ್ದೆ ಬರಲಿಲ್ಲ ನಮ್ಗೆ ಇವತ್ತು.
ಅಷ್ಟೇ ನಾನು
1:30 ರಾತ್ರಿ, 1, 1:15 ರಾತ್ರಿ ಆದ್ರೂ ಇವತ್ತು ನಾವು ಸ್ಟೇಷನ್ ಬಂದಿದ್ದೇವೆ ಕನ್ನಡಿಗನಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ.
ಅವರೆಲ್ಲ
ಸರ್ ಈಗ ಬಿಡಿ ಸರ್, ನಮ್ಗೆ FIR copy ಕೊಡಿ ಸರ್, ಏನು ಕೊಡಿ ಸರ್, ಅವ್ರ ಕಾಪಿ ಕೊಡಿ.
ಹಾಂ
FIR ಆಗಿದೆ ಸ್ನೇಹಿತರೆ, FIR ಕಾಪಿಯನ್ನ
ಸರ್, FIR ಆಗಿದೆ. ಅಕ್ಕಿ ನಮ್ಮ ಹುಡುಗ ಇಲ್ಲಿ ಕೇಳಿ
ದಯಮಾಡಿ ಹುಡುಗನ ಒಂದ್ ಸ್ವಲ್ಪ ನಾವು ನೋಡ್ಲೇಬೇಕು ಸರ್.
ಆಯ್ತು, 5 ನಿಮಿಷ ಇದು ಕೂತ್ಕೊಳ್ಳಿ.
ಹಾ ಕೊಡಿ FIR copy.
ಇವಾಗ ನಮ್ಮ ಹುಡುಗಂದು ಏನು ಸರ್ ಸಮಸ್ಯೆ?
ಮೆಡಿಕಲ್ ಇಂದ ಏನು ಸಮಸ್ಯೆ ಅದೇ ಜವಾಬ್ದಾರಿ ನಮ್ಮ ಕಸ್ಟಡಿಯಲ್ಲಿ ಇದ್ದಾರೆ. ಯಾಕೆ
Thank you Nikhil.
Sir.
ನಾನು ನಿಮ್ಗೆ
Sir, ಈಗ ಆತನಿಗೆ ಅನ್ಯಾಯ ಆಗಿರೋದು CCTV ಗೊತ್ತಾಗಿದೆ.
I tell sir, ಸರ್ಗೆ ಹೇಳ್ತೀನಿ.
ದಯವಿಟ್ಟು ಅದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಬಿ ರಿಪೋರ್ಟ್ ಹಾಕ್ಬೇಕಾದ್ರೆ ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ.
ಸರ್, ಮುಂಚೆ ಅವನು ತಪ್ಪು ಅಂತ ಇತ್ತು.
ನಿಖಿಲ್ ಸರ್ಗೆ ಹೇಳ್ತೀನಿ, ನೀವು thanks ಹೇಳ್ದೆ ಅಂದ್ಬಿಟ್ಟು ಹೇಳ್ತೀನಿ.
ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿ, ಆತನು ಮಾಡಿದ್ರೆ ಶಿಕ್ಷೆ ಕೊಡಿ, ಆತನು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿ.
ಆದ್ಮೇಲೆ ದೊಡ್ಡವರು ನಿರ್ಧಾರ ಮಾಡ್ತಾರೆ, ಅದನ್ನ
ಆತ ತಪ್ಪು ಮಾಡಿಲ್ಲ ಅನ್ನೋದನ್ನ ಕಂಡು
ಆಯ್ತು.
ಹೌದು.
ಬಂದಿರೋದ್ರಿಂದ ದಯವಿಟ್ಟು ಆತನ ವಿರುದ್ಧ
ಈಗ ಅದಕ್ಕೆ ಎರಡು ಕಡೆ ಆಗಿದೆ,
ಸರ್
ಕೊಡಿ
ಅದನ್ನ ಇದೇ ಮಾಡೋಣ.
ಸರ್ ಹುಡುಗನ್ನ ಮೆಡಿಕಲ್ ಕರ್ಕೊಂಡ್ರೆ ಟೆಸ್ಟ್ ಆಗಿದೆ.
ಸ್ನೇಹಿತರೆ. FIR ಹಾಕ್ಸಿದೀವಿ ವಿಂಗ್. ಆಮೇಲೆ ಇನ್ನೊಂದು ಹೇಳ್ತೀನಿ ಸರ್.
ಮೆಡಿಕಲ್ ಕರ್ಕೊಂಡು ಮೆಡಿಕಲ್ ಕರ್ಕೊಂಡು
ಸರ್ ಆತ ಸರ್, ಆಮೇಲೆ ಇನ್ನೊಂದು, ಆತ ಎಲ್ಲೋ
ನಾನು ಇಲ್ಲೇ ಇದೆ ಸರ್, ಕರ್ಕೊಂಡು ಹೋಗಿಲ್ಲ
ಅದಕ್ಕೆ ಹೇಳೋದು. ಅದನ್ನೇ ನೀವು ಹೆಂಗೈತಲ್ಲ, ನೀವು ಅದನ್ನೆಲ್ಲ ಇದು ಮಾಡಕ್ ಹೋಗಿ ಕರ್ಕೊಂಡು ಹೋದ್ರೆ
sir last word sir, last word, ಅವ್ನು ಎಲ್ಲೋ ಹೋಗ್ಬಿಟ್ಟಿದ್ದಾನೆ, FIR ಹಾಕ್ಬಿಟ್ಟಿದ್ವಿ ಬಿಟ್ಬಿಟ್ಟಿದ್ವಿ ಅಂತ ಆಗ್ಬಾರ್ದು.
ತೊಂದರೆ ಹೋಗಿದ್ದಾನೆ.
ಬಂಧನ ಆಗ್ಬೇಕು ಆತನದು, ಬಂಧಿಸಬೇಕು ಆತನನ್ನ.
ನೀವು
ಪ್ರೊಸೀಜರ್ ಪ್ರಕಾರನೇ ಮಾಡಿ ಸರ್.
ಇದು ಬಂಧನ ಪ್ರೊಸೀಜರ್ ಕಾನೂನು ಅಡಿಯಲ್ಲೇ ಮಾಡಿ
ಈ ರೂಪೇಶ್ ಅವರೇ, ನೀವು ಕೇಳಿದ ಎಲ್ಲ ಸೆಕ್ಷನ್ಸ್ ಹಾಕಿದೆ, ಎಲ್ಲ ಆಗಿದೆ, FIR ಕೊಡಿ, ಇವ್ರು ಕೊಡೋಕೆ ಎಲ್ಲ ಆಗಿದೆ.
ಸರಿ.
ಇದು ಏನಂದ್ರೆ ದೊಡ್ಡವ್ರ ಹತ್ರ ಮಾತಾಡಿ ನೆಕ್ಸ್ಟ್ ಮುಂದಿನ ಕ್ರಮ.
ಅದು ಬಂಧಿಸ ಅಲ್ಲ, ದೊಡ್ಡವರ ಹತ್ರ ಅಂತಲ್ಲ.
ಆಯ್ತು ಆಯ್ತು,
ಹಂಗಾರೆ ನೀವು ಯಾವನ್ನೇ ಆದ್ರೂ ನೀವು ಕಾನೂನು ಕಾನೂನು ಅಲ್ಲ ಸರ್.
ಕಾನೂನು ಅದೇ ಹೇಳ್ತಾ ಇದ್ದೀನಿ ನಾನು, ಅದೇ ಹೇಳ್ತಾ ಇದ್ದೀನಿ.
ನಿಮ್ಗೂ ಅದೇ ಕಾನೂನು ಅಡಿ, ನನಗೂ ಅದೇ ಕಾನೂನಲ್ಲ ಸರ್.
ಈಗ ಅವ್ರಿಗೆ ತೊಂದರೆ ಆಯ್ತು,
ಕೊಡಿ ಇದು FIR ಕಾಪಿ ಕೊಡಿ ಸರ್. ಬಂಧನ ಆಗ್ಲೇಬೇಕು ಆತನ ಬಂಧನ ಆಗೋದ್ರೊಳಗೂ ಬಿಡೋದಿಲ್ಲ.
ಅಲ್ಲ, ಬರೀ ಮೆಡಿಕಲ್ ಮಾಡಿಸ್ಕೊಂಡು ಪ್ರೊಡ್ಯೂಸ್ ಮಾಡ್ಬಿಡ್ತಾರೆ ಈಗ. ಅದಾದ ಹೇಳ್ಬೇಡಿ.
ಮಧ್ಯರಾತ್ರಿ ಏನೋ ಅದು ಬೆಳಿಗ್ಗೆ ಸಿಗೋಣ. ಬನ್ನಿ ಬನ್ನಿ ಸರ್, ನಾವೆಲ್ಲ ಇವತ್ತು ನೂರಾರು ಜನ ಇಲ್ಲಿಗೆ ಬಂದಿದ್ದೀವಿ.
ಆಗಲ್ಲ.
ಅಲ್ಲ, ಈಗ ಬೇರೆ ಹುಡುಗರು
ಒಬ್ಬ ಕನ್ನಡಿಗನಿಗೆ ಮಧ್ಯರಾತ್ರಿ ಆತನಿಗೆ ಅನ್ಯಾಯ ಆದ್ರು ಆತನ ಪರವಾಗಿ ನಾವು ನಿಲ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ವಿಡಿಯೋನ ಮುಗಿಸ್ತಾ ಇದ್ದೀವಿ. ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆಯೊಂದಿಗೆ ಧನ್ಯವಾದಗಳು. ಜೈ ಕರ್ನಾಟಕ. ನಿಮಗೆ ಬೆಂಬಲ ಇರುತ್ತೆ. ನಮಸ್ಕಾರ.
ಜೈ ಕರ್ನಾಟಕ.
ಈಗ ನಾನು ಕೇಳಿದ್ರೆ ಮೆಡಿಕಲ್ ಮಾಡಿಸಿ
ಪ್ರೊಸೀಜರ್ ಕಂಪ್ಲೇಂಟ್ ಪ್ರಕಾರವಾಗಿ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ.
ಬೆಳಿಗ್ಗೆ ನಾವು ಅದನ್ನೇ ಹೇಳ್ತಾ ಇದ್ದೀವಿ.
ಅಷ್ಟೇ ಕೇಳಿ, ಅಷ್ಟೇ.
ನೀವು ಒಂದೊಂದ್ ತರ ಒಂದೊಂದು.
ಇದೆಲ್ಲ.